ಟಿ.ನರಸೀಪುರ ತಾಲೂಕು ಕುರುಬೂರು ಗ್ರಾಮದ ನೀರು ಬಳಕೆದಾರರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕೆ.ಜಿ.ನಿಜಲಿಂಗಪ್ಪ ಸ್ವಾಮಿ, ಉಪಾಧ್ಯಕ್ಷರಾಗಿ ಕೆ.ಜಿ.ರಾಜಪ್ಪ ಶನಿವಾರ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದರು. ಕುರುಬೂರು ಗ್ರಾಮದ ನೀರು ಬಳಕೆದಾರರ ಸಹಕಾರ ಸಂಘದ ಕಚೇರಿಯಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂಬಂಧ ಕರೆಯಲಾಗಿದ್ದ ಚುನಾವಣಾ ವಿಶೇಷ ಸಭೆಯಲ್ಲಿ ಕೆ.ಜಿ.ನಿಜಲಿಂಗಸ್ವಾಮಿ ಹಾಗೂ ಕೆ.ಬಿ.ರಾಜಪ್ಪ ಇಬ್ಬರೇ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಬಯಸಿ ನಾಮಪತ್ರ ಸಲ್ಲಿಸಿ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾ ಅಧಿಕಾರಿ ಕೆ.ಎಲ್. ಕುಮಾರ್ ಅವಿರೋಧ ಆಯ್ಕೆಯನ್ನು ಪ್ರಕಟಿಸಿದರು.
ನಿರ್ದೇಶಕರುಗಳು ಅವಿರೋಧವಾಗಿ ಆಯ್ಕೆ ಮಾಡಿರತಕ್ಕಂಥಕ್ಕೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಮಾಡ್ತೇನೆ.
ಉಪಾಧ್ಯಕ್ಷ ಮಾತಾಡಿ.
ಅಷ್ಟು ಅಭಿವೃದ್ಧಿ ಮಾಡಿಕೊಂಡು ಅಂದ್ಬಿಟ್ಟು ಇವರೆಲ್ಲರೂ ಆ ನಿರ್ದೇಶಕರ ಸಹಕಾರ ಕೊಟ್ಟು ನಮಗೆಲ್ಲ ಇದು ಮಾಡಿಕೊಡಿ ಅಂತ ಕೇಳ್ಕೊಳ್ತೀನಿ.
ನೀರು ಬಳಕೆದಾರರ ಸಹಕಾರ ಸಂಘಕ್ಕೆ ನಮ್ಮನ್ನು ಆಯ್ಕೆ ಮಾಡಿದಂಥ, ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರುಗಳಿಗೂ ಕೃತಜ್ಞತೆಗಳನ್ನು ಮೊಟ್ಟ ಮೊದಲೇ ಸಲ್ಲಿಸ್ತೇನೆ. ಹಾಗೆಯೇ ಇದರ ನೇತೃತ್ವವನ್ನು ವಹಿಸ್ಕೊಂಡಂಥ ನಮ್ಮ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ವೀರೇಶ್ರವರು, ನಮ್ಮ ಹಿರಿಯ ನಾಯಕರಾದಂಥ ಕೋಸೆ ಬೃಂಗೇಶ್ರವರ ನೇತೃತ್ವದಲ್ಲಿ ಈ ಒಂದು ಅವಿರೋಧ ಆಯ್ಕೆ ಸುಗಮವಾಗಿ ಆಯಿತು. ಅವ್ರಿಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೇನೆ. ಇನ್ನು ಮುಂದೆ ನಾವು ಗ್ರಾಮದ ಮಟ್ಟದಲ್ಲಿ ಹೆಚ್ಚಿನ ನೀರಿನ ಕರವನ್ನು ವಸೂಲಿ ಮಾಡಿ ಈ ನೀರು ಬಳಕೆದಾರರ ಸಹಕಾರ ಸಂಘವನ್ನು ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಬೇಕು ಅಂತ ಗ್ರಾಮಸ್ಥರಲ್ಲಿ ಹಾಗೂ ಆಡಳಿತ ಮಂಡಳಿ ಸದಸ್ಯರಲ್ಲಿ ನೇತೃತ್ವ ವಹಿಸಿರ್ತಕ್ಕಂಥ ಕೋಸಿ ಬೃಂಗೇಶ್ ಹಾಗೂ ವೀರೇಶ್ರವರು ನಮಗೆ ಸಹಕಾರ ಕೊಡಬೇಕು ಅಂತ ಅವರಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ನಿಜಗುಣಪ್ಪ ನಿಜಲಿಂಗ ಸ್ವಾಮಿ ಹಾಗೂ ಉಪಾಧ್ಯಕ್ಷರಾಗಿ ಕೆ.ಬಿ. ರಾಜಪ್ಪ, ಲಯನ್ ಜಗಪತಿ ರಾವ್ ಅವರು ಆಯ್ಕೆಯಾಗಿದ್ದಾರೆ. ಅವರೆಲ್ಲರಿಗೂ ಇನ್ನು ಮುಂದೆ ನಮ್ಮ ಈ ನೀರು ಬಳಕೆದಾರ ಸಹಕಾರ ಸಂಘವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲಿ, ನಮ್ಮ ಈ ಕಾರ್ಯಕಾರಿ ಮಂಡಳಿಯ ಸದಸ್ಯರ ಅವರ ಬೆಂಬಲವನ್ನು ತೆಗೆದುಕೊಂಡು ಅವರು ಅಭಿವೃದ್ಧಿಯತ್ತ ಸಾಗಲಿ ಅಂತ ಹೇಳ್ತಾ ಈ ಶುಭ ಸಂದರ್ಭದಲ್ಲಿ ಅವರಿಗೆ ಆರ್ಥಿಕವಾದ ಸ್ವಾಗತವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಏನು ಕುರುಬೂರು ನೀರು ಬಳಕೆದಾರರ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ನಡೆದಂಥ ಚುನಾವಣೆಯಲ್ಲಿ ಎಲ್ಲ 12 ಸದಸ್ಯರುಗಳನ್ನು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಹಾಗೂ ಈಗ ಇವತ್ತು ಅಧ್ಯಕ್ಷರ ಉಪಾಧ್ಯಕ್ಷರ ಚುನಾವಣೆಯನ್ನು ಕೂಡ ಅಲ್ಪ ಸ್ವಲ್ಪ ಲೋಪದೋಷ ಆಗಿದ್ದರೂ ಕೂಡ ಭಾಳ ಚೆನ್ನಾಗಿ ಬೆಂಬಲವಾಗಿ ಎಲ್ಲರೂ ನಿಜಲಿಂಗ ಸ್ವಾಮಿ ಮತ್ತು ಕೆ.ಬಿ. ರಾಜಪ್ಪ ಅವರನ್ನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲು ಎಲ್ಲ ಸದಸ್ಯರುಗಳು, ನಾಗಮಣಿ ಮಹಿಳಾ ಸದಸ್ಯರಾದ ನಾಗಮಣಿಯವರು, ಮಹಾದೇವಮ್ಮನವರು, ಕೆ.ಸಿ. ವೀರೇಶ್ ಅವರು, ಕೆ.ಎಂ. ಶಾಂತರಾಜು ಅವರು, ಕೆ.ವಿ. ಶಿವು ಅವರು ಮತ್ತು ಶಾಂತು ಅವರು, ನಮ್ಮ BCMA ವರ್ಗದಲ್ಲಿ ಆದಂಥ ಮಾಧವ ಸ್ವಾಮಿಯವರು, ಪರಿಶಿಷ್ಟ ವರ್ಗಕ್ಕೆ ಸೇರಿದ ರಾಜೇಂದ್ರ ಕುಮಾರ್ ಇವರೆಲ್ಲರೂ ಕೂಡ ಹೆಚ್ಚಿನ ಒಲವು ಕೊಟ್ಟು ಕೆ.ಜಿ. ನಿಜಲಿಂಗ ಸ್ವಾಮಿಯವರನ್ನೇ ಮೊದಲನೇ ಅವಧಿಗೆ ಆಗಬೇಕು ಅನ್ನೋ ಅಭಿಪ್ರಾಯ ಒಟ್ಟುಗೂಡಿಸಿ ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ನಡೆಸ್ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ
ನಾವು ಸಂಘ ನೀರು ಬಳಕೆದಾರರ ಊರಿನ ಎಲ್ಲ ಸಂಘ ಸಂಸ್ಥೆಯವ್ರಿಗೂ ನಮ್ಮ ವಂದನೆಗಳನ್ನು ಸಲ್ಲಿಸುತ್ತೆ. ಯಾಕಂದರೆ ನಮ್ಮ ಇದರಿಂದ ಆಯ್ಕೆ ಆಗಿರೋದ್ರಿಂದ ನಮ್ಗೆ ತುಂಬ ಸಂತೋಷ ಆಗ್ತಿದೆ. ಹಾಗೂ ಉಪಾಧ್ಯಕ್ಷರು ಅಧ್ಯಕ್ಷರಾದಂಥ ಪುಟ್ಟಣ್ಣ ಹಾಗೂ ರಾಜಪ್ಪ ಅವ್ರಿಗೆ ವಂದಿಸ್ತಾ ಎಲ್ಲ ಸದಸ್ಯರಿಗೂ ನಮ್ಮ ಪುಟ್ಟಣ್ಣ ಆಗಬೇಕು ಆಗಬೇಕು ಅಧ್ಯಕ್ಷರಾಗಬೇಕು ಅಂತ ತುಂಬ ಆಸೆಯಿಂದ ಆಗಿದ್ದಾರೆ. ಅದರಿಂದ ಒಂದು ದೇವಸ್ಥಾನ ಅಷ್ಟೇ ಅಭಿವೃದ್ಧಿ ಮಾಡಿದ್ದಾರೆ, ಆದರೆ ನೀರಿನ ಬಳಕೆ ಇದು ಸಂಘನೂ ಅಷ್ಟೇ ಅಭಿವೃದ್ಧಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.